ನೋಡಿ ರೀ, ಅಲ್ಲೂ ಲವ್ ಮಾಡ್ತೀರಾ, ಮನೇಲಿ ನನ್ನನ್ನು ಲವ್ ಮಾಡ್ತೀರಾ, ಎಷ್ಟು ಲವ್ ಮಾಡ್ತೀರಾ ರೀ, ಒಂಚೂರು ಜಗಳ ಗಿಗಳ ಮಾಡ್ರಿ ಅಂತ. ಆ ಜೋಡಿ ಹೇಳ್ಬೋದು ಗುರು. ಈಗ ಏನಂದ್ರೆ ನಮ್ಮ ಹೀರೋಯಿನ್ ಬೇರೆ ಒಂದಷ್ಟು ಹೇಳ್ಕೊಟ್ಟಾರ, ಇನ್ನು ನನ್ನ ಜೋಡಿ ಬಗ್ಗೆ ಬೇರೆ ಹೇಳ್ತು ಅಂದ್ರೆ ನಮ್ಮ ಡೈರೆಕ್ಟ್ರು ಎಲ್ಲ ಸೇರಿ ಪಿಕ್ಚರೇ ತೋರಿಸ್ಬಿಡ್ರಿ ಅಂತ. ಇದಾರೆ, ಖಂಡಿತ ಇದ್ದಾರೆ, ಖಂಡಿತ ಇದ್ದಾರೆ. ಆ ರಾಗಿಣಿ ಅವರಿಲ್ಲ, ರಾಗಿಣಿ ಅವರು ಏಯ್ ಸುಮ್ಮನೆ ರೀ ಸರ್, ಅದೊಂದು ಎಕ್ಸೈಟಿಂಗ್ ಪಾಯಿಂಟ್ ಇರಲಿ. ಏನಿಲ್ಲ ಏನಿಲ್ಲ, ಒಪ್ಕೊಂಡ್ರೆ ತೊಂದರೆ ಇಲ್ಲ, ಭಾಳ ಖುಷಿಯಿಂದ ಒಪ್ಕೊಂಡಿದ್ದಾರೆ. ನನ್ನ ಮಗ ಎಕ್ಸ್ಟ್ರೀಮ್ಲಿ ಹ್ಯಾಪಿ. ಸೊ ಅವನಿಗೆ ಮೊದಲಿಂದ ನಾನು ಚೌಕ ನೋಡಿದಾಗಿಂದನೂ ಅವನಿಗೆ ನಮ್ಮ ಡೈರೆಕ್ಟರ್ ಥರನೇ ಒಂದು ಕನಸು, ಪಾಪ ನೀವು ಮಾಸ್ ಮಾಡಿ ಮಾಸ್ ಮಾಡಿ ಅಂತ. So is extremely happy. First ಬರ್ಡೇಗೆ post ಬಿಟ್ಟಾಗ್ಲೇ full excite ಆಗಿ ಹೋಗಿದ್ದ ಅವನು. ಸಹ ಪ್ರೇಮೆ ಇದ್ದಾರೆ. ಸೊ ಹಾಗಾಗಿ ತಾವೆಲ್ಲರೂ ಸಹ ಈ ಸಿನಿಮಾಗೆ ಪ್ರೀತಿಯಿಂದ ಸಪೋರ್ಟ್ ಮಾಡಿ ಗೆಲ್ಲಿಸಿ, ಈ ತಂಡವನ್ನು ಗೆಲ್ಲಿಸಿದ್ರೆ ಮತ್ತಷ್ಟು ಸಿನಿಮಾಗಳು ಅವರಿಂದ ಬರ್ತವೆ. ಮತ್ತೊಬ್ಬ ಸ್ಟಾರ್ ಹೀರೋ ನಮ್ಮ ಸಿನಿಮಾಗೆ ಸಿಗ್ತಾನೆ, ಮತ್ತೊಬ್ಬ ಸ್ಟಾರ್ ಡೈರೆಕ್ಟರ್ ಸಿಗ್ತಾರೆ, ಎಂಟೈರ್ ಸ್ಟಾರ್ ಟೀಮು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು. Thank you so much, love you all.